Karnataka ಕಾವಲು ಪಡೆಯ ವತಿಯಿಂದ ದಿನಾಂಕ ಹದಿನೈದು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಗುಂಡ್ಲುಪೇಟೆಯ ಮೈಸೂರು ಊಟಿ ರಸ್ತೆ ವೀರನಪುರ ಕ್ರಾಸ್ ಬಳಿ ಇರುವ ಎ ಪಿ ಜೆ ಅಬ್ದುಲ್ ಕಲಾಂ ವಸತಿ ಶಾಲೆಯಲ್ಲಿ ಸುಮಾರು ಐವತ್ತು ವರ್ಷ ಇತಿಹಾಸ ಇರುವ ಆಲದ ಮರಗಳನ್ನು ತೆರವುಗೊಳಿಸಲು ಮುಂದಾಗಿರುವವರ ವಿರುದ್ಧ ಪ್ರತಿಭಟನೆ ಮುಖಾಂತರ ತೀವ್ರವಾಗಿ ಖಂಡಿಸಲಾಯಿತು. ತದನಂತರ ಶಾಲೆಯ ವಾರ್ಡನ್ರವರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ರವರು ಮಾತನಾಡಿ, ಮರ ಕಡಿಯುವುದರಿಂದ ಪರಿಸರ ಹಾನಿ ಉಂಟಾಗುತ್ತದೆ, ಆದ್ದರಿಂದ ಯಾವುದೇ ಕಾರಣಕ್ಕೂ ಮರಗಳನ್ನು ತೆರವುಗೊಳಿಸಬಾರದೆಂದು ಒತ್ತಾಯಿಸಿದರು. ಇದೇ ವೇಳೆ ತಾಲೂಕು ಗೌರವಾಧ್ಯಕ್ಷರಾದ ರಾಮೇಗೌಡರು, ಸಲಹೆಗಾರರಾದ ಎಸ್ ಮುಬಾರಕ್, ಟೌನ್ ಉಪಾಧ್ಯಕ್ಷರಾದ ಸಾದಿಕ್ ಪಾಷಾ, ಟೌನ್ ಯುವ ಘಟಕದ ಅಧ್ಯಕ್ಷರಾದ ಅಬ್ದುಲ್ ಜಬ್ಬಾರ್, ಸಂಚಾಲಕರಾದ ಮಿಮಿಕ್ರಿ ರಾಜು ಹಾಜರಿದ್ದರು.
ಮರಗಳನ್ನ ಯಾವುದೇ ಕಡಿಬಾರದು ಅಂತ ಎ ಪಿ ಜೆ ಅಬ್ದುಲ್ ಕಲಾಂ ವಸತಿ ಆಕ್ಸಿಡೆಂಟ್ ಇಲ್ಲದೆ ಎಷ್ಟೋ ಜನ ಸಾವು ನೋವಾಗಿದೆ, ನೀವು ಕೂಡ ಪತ್ರಿಕೆಯಲ್ಲಿ ಕಂಡಿದ್ದೀರಿ. ಹಾಗಾಗಿ ಅದನ್ನ ನಾವು ಕಟ್ ಮಾಡಬಾರ್ದು, ತೆರವುಗೊಳಿಸಬಾರ್ದು. ಬೇರೆ ಕಡೆ ಜಾಗ ಇದ್ರೆ ಅಲ್ಲಿ ಬೇಕಾದ್ರೆ ಕಟ್ಟಿ.
ಜಾಗ ಇದ್ರೆ ಮಾಡಿ.
ಅದನ್ನ ಸರ್, ಇವಾಗ ಪ್ರಿನ್ಸಿಪಲ್ ಸರ್ ಬರಲಿ, ಅವ್ರು ಮಾತಾಡ್ತಾರೆ.
ಇತಿಹಾಸ ಇರತಕ್ಕಂಥ ಮರಗಳು.
ಮತ್ತೆ ಡಿಪಾರ್ಟ್ಮೆಂಟಿಂದ ಇದಾಗೆ ಬ್ರೀಫ್ ಆಗ್ತದೆ ಸರ್ ನಮ್ಮದು.
ಗೊತ್ತಾಯ್ತು ಗೊತ್ತಾಯ್ತು ಇವತ್ತು ಪತ್ರಿಕೆಯಲ್ಲಿ ಕೂಡ ಬಂದಿದೆ. ಹಾಗಾಗಿ ಈಗ ಯಾರು ಮುಖ್ಯಸ್ಥರು ಈಗ ಅವರು
ಸರ್ ಸರ್ ಪ್ರಿನ್ಸಿಪಲ್ ಸರ್ ಇದ್ರು ಮಾರ್ನಿಂಗ್ ಏನೋ ಮೈಸೂರಲ್ಲಿ
ನಾವು ಮನವಿ ಕೊಡ್ಬೇಕಾದ್ರೆ ಯಾರ್ದು ಕೊಡ್ಬೇಕು?
ಪ್ರಿನ್ಸಿಪಲ್ ಸರ್
ನಿಮ್ಗೆ ಕೊಟ್ಟರೆ ನೀವು ಆಕ್ಸಿಡೆಂಟ್ ಮಾಡ್ಕೊಳ್ಳಲ್ವಾ?
sir head of the institute principal sir.
ಮಕ್ಕಳು ಮರಿ ಇದ್ದಾಗ ಒಬ್ರು ಇನ್ಚಾರ್ಜ್ ಬೇಕು ನಮಗೆ.
ಈಗ ಹದಿನೇಳನೇ ತಾರೀಕು ಹರಾಜು ಪ್ರ ಹದಿನೇಳನೇ ತಾರೀಕು ಹರಾಜಿಗೆ ಆಗ್ತಾ ಇದ್ದಾರೆ ಆ ಮರ, ನಾಳಿದ್ದು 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 ಹದಿನೇಳಕ್ಕೆ.
ನಾಳಿದ್ದು ನಾಳೆ ನಾಳಿದ್ದು ಸೋಮವಾರ, ಮಂಗಳವಾರ.
ಹಾಗಾಗಿ ಅದನ್ನು ನಾವು ವಿರೋಧ ವ್ಯಕ್ತಪಡಿಸ್ತಾ ಇದ್ದೇವೆ. ಕರ್ನಾಟಕ ಕರ್ನಾಟಕ ಕಾವಲು ಪಡೆ ವತಿಯಿಂದ ನಾವು ಈ ಮರಗಳನ್ನ ಯಾವುದೇ ಕಾರಣಕ್ಕೂ ಕರಿಬಾರ್ದು ಅಂತ ನಾವು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ಇವತ್ತು ಬಂದು ಇಲ್ಲಿ ಈ ಎ ಪಿ ಜೆ ಅಬ್ದುಲ್ ಕಲಾಂ ವಸತಿ ಶಾಲೆಗೆ ಬಂದು ನಾವು ಭೇಟಿ ಕೊಟ್ಟಾಗ ಇಲ್ಲಿ ಪ್ರಿನ್ಸಿಪಲ್ ಸಾಹೇಬ್ರಿಲ್ಲ, ನಮ್ಮ ವಾರ್ಡನ್ ಮೇಡಮ್ ಅವರು ಇದ್ದಾರೆ. ಅವ್ರು ಹೇಳ್ತಾ ಇದ್ದಾರೆ, ಪ್ರಿನ್ಸಿಪಲ್ ಅವ್ರು ಬಂದ ತಕ್ಷಣ ಅವ್ರ ಕೈಲಿ ನೀವು ಏನು ನಿಮ್ಮ ಮನವಿದೆ ಅಲ್ಲಿ ಅವ್ರ ಕೈಲಿ ಕೊಡಿ ಅನ್ನೋವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಹಾಗಾಗಿ ಇದನ್ನು ನಾವು ಕರ್ನಾಟಕ ಕಾವಲು ಪಡೆ ವತಿಯಿಂದ ನಾವು ತೀವ್ರ ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ಯಾವುದೇ ಕಾರಣಕ್ಕೂ ಮರವನ್ನು ತೆರವುಗೊಳಿಸಬೇಡಿ.
Sir
ಆ ರೀತಿ ಒಂದು ವೇಳೆ ಮರವನ್ನು ತೆರವುಗೊಳಿಸೋದಾದರೆ ಆ ಗುತ್ತಿಗೆದಾರನ ಬದಲಾವಣೆ ಮಾಡಿ.
sir ಅರ್ಜಿ ತಿರಸ್ಕರಣ ನಾನು ಸರ್ ಕೇಳ್ಬಿಟ್ಟು ಇದು ಮಾಡ್ತೀನಿ.
ಆ ಗುತ್ತಿಗೆದಾರನೇ ಸರಿ ಇಲ್ಲ ಅಂತ ನಾ ಈ ಸಂದರ್ಭ ನಾನು ಹೇಳಕ್ಕೆ ಬಯಸ್ತಾ ಇದ್ದೇನೆ. ಈ ಮರಗಳು ಎಲ್ಲಿ ಇಲ್ಲ ಆ ಜಾಗದಲ್ಲಿ ಆ ಬಿಲ್ಡಿಂಗ್ ಕಾಮಗಾರಿಯನ್ನು ಮಾಡಬೇಕು. ಆ ಮರವನ್ನು ತೆರವುಗೊಳಿಸಿ ಬಿಲ್ಡಿಂಗ್ ಕಾಮಗಾರಿ ಮಾಡಬಾರ್ದು ಅಂತ ಕರ್ನಾಟಕ ಕಾವಲು ಪಡೆ ನಾವು ಒತ್ತಾಯಿಸ್ತಾ ಇದ್ದೇವೆ. ದಯಮಾಡಿ ಮರವನ್ನು ಕಟ್ ಮಾಡಬೇಡಿ. ಬೇಕೇ ಬೇಕು, ನ್ಯಾಯ ಬೇಕು. ಯಾವುದೇ ಕಾರಣಕ್ಕೂ ಮರವನ್ನು ತೆರಿಬೇಡಿ.
ನಾವ್ ಇದೇ ಜಾಗ ತೋರ್ಸಿದ್ದು. ಹೆದ್ದಾರಿಗೆನೆ ನೂರ್ ಮೀಟ್ರಿಂದ ಗ್ಯಾಪ್ ಬಿಡ್ಬೇಕು ಅಂದಾಗ ಪ್ಲೇಸ್ ಸಾಕಾಗಲ್ಲ ಗೌರ್ಮೆಂಟ್ಗೆ, ಅಲ್ಲಿ ಕೊಟ್ರು. ಅದೇ ಉದ್ದೇಶದಿಂದ ಇನ್ನೂ ಸ್ಟಾರ್ಟ್ ಮಾಡಿಲ್ಲ.
ಮಾಡಿಲ್ಲ ಅಲ್ಲ ಮೇಡಮ್.
ಮಾಡಿಲ್ಲ ಸರ್.
ಉದ್ದೇಶಪೂರ್ವಕ ಏನು ಗೊತ್ತಾ, ಮಾಡಿದ ಮೇಲೆ ನಟ್ರೆ ನೀರು ಹಾಕ್ಬೋದು, ಕರೆದ್ರೆ ನೀರು ಹಾಕಕ್ಕಾಗಲ್ಲ ಅಪ್ಪ. ಅಷ್ಟೇ ಉದ್ದೇಶ. ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಏನಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ.
ಏನಕ್ಕಾಗಿ ಹೋರಾಟ? ಎಲ್ಲಿಯ ತನಕ ಹೋರಾಟ?
ಗೆಲ್ಲುವ ತನಕ ಹೋರಾಟ,
ಎಲ್ಲಿಯ ತನಕ ಹೋರಾಟ?
ಗೆಲ್ಲುವ ತನಕ ಹೋರಾಟ.
ಉಳಿಸಿ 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 ಉಳಿಸಿ.
ಮರಗಳನ್ನು ಉಳಿಸಿ, ಮರಗಳನ್ನು ಉಳಿಸಿ.
ಮೂವತ್ತು ನಲವತ್ತು ವರ್ಷ ಇತಿಹಾಸದಾಗಿರ್ತಕ್ಕಂಥ ಮರಗಳನ್ನ ತೆರವುಗಳು ತೆರವುಗೊಳಿಸ್ತಾ ಇರೋದು ನಿಜಕ್ಕೂ ಖಂಡನೀಯವಾದದ್ದು. ಯಾವ ಉದ್ದೇಶಕ್ಕೋಸ್ಕರ ಮಾಡ್ತಾ ಇದ್ದಾರೆ ಹೇಳಿದ್ರೆ ಕಟ್ಟಡವನ್ನ ಕಾಮಗಾರಿ ಮಾಡಬೇಕು ಅಂತ. ಈ ಕಟ್ಟಡ ಕಾಮಗಾರಿ ಮಾಡೋಕ್ಕೆ ಬೇರೆ ಕಡೆ ಬೇರೆಡೆ ಮಾಡಬೇಕು, ಯಾವುದೇ ಕಾರಣಕ್ಕೂ ಮರವನ್ನ ತೆರವುಗೊಳಿಸಬಾರ್ದು ಅಂತ ಸಾರ್ವಜನಿಕ ಪರವಾಗಿ ನಾನು ಅಧಿಕಾರಿಗಳಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. ದಯಮಾಡಿ ಈ ಹರಾಜು ಪ್ರಕ್ರಿಯೆಯನ್ನ ಹಿಂಪಡಿಬೇಕು. ಯಾವುದೇ ಕಾರಣಕ್ಕೆ ಮರವನ್ನ ತೆರೆಯೋಕೆ ಹೋಗ ಹೋಗಬಾರ್ದು. ಒಂದ್ ವೇಳೆ ನೀವು ಮರವನ್ನ ತೆರವು ತೆರವುಗೊಳಿಸೋದಾದ್ರೆ ಕರ್ನಾಟಕ ಕಾವಲು ಪಡೆ.